ನಾವು ಚಿಕ್ಕದೇವರಾಜ ಒಡೆಯರ ಕೊಡುಗೆಗಳನ್ನು ನೋಡ್ತಾ ಇದ್ವಿ. ಚಿಕ್ಕದೇವರಾಜ ಒಡೆಯರ ಸಾಹಿತ್ಯ ಕೊಡುಗೆಗಳು ಮತ್ತು ಕಲೆ ವಾಸ್ತುಶಿಲ್ಪವನ್ನು ನಾವು ನೋಡೋದೇ ಆದರೆ, ಮೊದಲಿಗೆ ಚಿಕ್ಕದೇವರಾಜ ಒಡೆಯರ ಕಾಲದಲ್ಲಿ ಸಾಹಿತ್ಯದ ಅಭಿವೃದ್ಧಿ. ಚಿಕ್ಕದೇವರಾಜ ಒಡೆಯನು ಅನೇಕ ಕವಿಗಳಿಗೆ, ಪಂಡಿತರಿಗೆ ತನ್ನ ಆಸ್ಥಾನದಲ್ಲಿ ಆಶ್ರಯವನ್ನು ನೀಡಿದ್ದ. ಈ ರೀತಿ ಪಂಡಿತರಿಗೆ, ಪಾಮರರಿಗೆ ಆಶ್ರಯವನ್ನು ನೀಡುವುದರ ಮೂಲಕ ಸಾಹಿತ್ಯ ಬೆಳವಣಿಗೆಗೆ ಚಿಕ್ಕದೇವರಾಜ ಒಡೆಯರು ಶ್ರಮಿಸಿದರು. ಇಲ್ಲಿ ಸ್ವತಃ ಚಿಕ್ಕದೇವರಾಜ ಒಡೆಯರು ಕವಿಗಳಾಗಿದ್ದರು. ಹಾಗಾಗಿಯೇ ಆ ಕವಿ ಹೃದಯ ಇತರ ಕವಿಗಳಿಗೆ ಆಶ್ರಯವನ್ನು ಕೊಡ್ತು ಅಂತಲೇ ಹೇಳ್ಬೋದು. ಸ್ವತಃ ಕವಿಯಾಗಿದ್ದ ಚಿಕ್ಕದೇವರಾಜ ಒಡೆಯರು ಚಿಕ್ಕದೇವರಾಜ ಬಿನ್ನಪಂ, ಗೀತಾಗೋಪಾಲ, ಭಾಗವತ ಮತ್ತು ಶೇಷಧರ್ಮ ಎನ್ನುವಂತಹ ಕೃತಿಗಳನ್ನು ರಚಿಸಿದರು. ಇನ್ನು ಚಿಕ್ಕದೇವರಾಜ ಒಡೆಯರ ಆಸ್ಥಾನದ ಮಂತ್ರಿಯಾಗಿದ್ದಂತಹ ತಿರುಮಲಾರ್ಯ ಇವರು ಆಸ್ಥಾನದ ಮಂತ್ರಿಯೂ ಆಗಿದ್ದರು, ಜೊತೆಗೆ ಕವಿಯೂ ಆಗಿದ್ದರು. ಇವರು ಚಿಕ್ಕದೇವರಾಜ ಒಡೆಯರ ಕಾಲಕ್ಕೆ ಸಂಬಂಧಿಸಿದಂತೆ, ಅವರ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಅದರಲ್ಲಿ ಅತ್ಯಂತ ಮುಖ್ಯವಾದದ್ದು ಚಿಕ್ಕದೇವರಾಯ ವಂಶಾವಳಿ, ಇನ್ನೊಂದು ಚಿಕ್ಕದೇವರಾಜ ವಿಜಯ, ಮೂರನೆಯದು ಆ ಪ್ರತಿಮಾ ವೀರ ಎನ್ನುವಂತಹ ಅಮೂಲ್ಯ ಗ್ರಂಥಗಳನ್ನು ಬರೆದಿದ್ದಾರೆ. ಈ ಕೃತಿಗಳು ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ಇನ್ನೊಬ್ಬ ಕವಿ ಚಿಕ್ಕೋಪಾಧ್ಯಾಯ, ಇವರೂ ಸಹ ಮಂತ್ರಿಯಾಗಿದ್ದರು. ಇವರು ರಾಜಗುರುಗಳು, ಆಸ್ಥಾನದ ಮುಖ್ಯ ಪಂಡಿತರೂ ಆಗಿದ್ದರು. ಇವರು ವಿಷ್ಣು ಪುರಾಣ, ದಿವ್ಯಸೂರಿ ಚರಿತ್ರೆ, ಶ್ರೀರಂಗ ಮಹಾತ್ಮೆ, ಕಂಚಿ ಮಹಾತ್ಮೆ ಎನ್ನುವಂತಹ ಕೃತಿಗಳನ್ನು ರಚಿಸಿದ್ದಾರೆ. ಇನ್ನೊಬ್ಬ ಪ್ರಸಿದ್ಧ ನಾಟಕಕಾರ ಸಿಂಗಾರಾರ್ಯ ಎನ್ನುವಂಥವರು ಇದೇ ಕಾಲದಲ್ಲಿದ್ದರು. ಈ ಕಾಲದ ಖ್ಯಾತ ನಾಟಕಕಾರ ಎನ್ನುವಂತಹ ಪ್ರಸಿದ್ಧಿಯನ್ನು ಅವರು ಪಡ್ಕೊಂಡಿದ್ರು. ಅವರು ಮಿತ್ರಾರವಿಂದ ಗೋವಿಂದ ಎನ್ನುವಂತಹ ನಾಟಕವನ್ನು ಬರೆದಿದ್ದಾರೆ. ಮಿತ್ರಾವಿಂದ ಗೋವಿಂದ ಅಂತ. ಇದು ಕನ್ನಡದ ಪ್ರಥಮ ನಾಟಕ ಅಂತಲೇ ಹೇಳ್ಬೋದು. ನಂತರ ಲಕ್ಷ್ಮೀಶ ಎನ್ನುವಂತಹ ಕವಿ ಜೈಮಿನಿ ಭಾರತವನ್ನು ಬರೆದಿದ್ದಾರೆ. ಇದೇ ಕಾಲದ ಇನ್ನೊಬ್ಬ ಕವಿ ತಿಮ್ಮರಸ ಎನ್ನುವಂಥವರು ಕ್ಷೇತ್ರ ಗಣಿತ ಎನ್ನುವಂತಹ ಕೃತಿಯನ್ನು, ಮಲ್ಲರಸ ಎನ್ನುವಂಥವರು ದಶಾವತಾರ ಚರಿತೆಯನ್ನು, ವೆಂಕಟಾರ್ಯವರು ಕೃಷ್ಣಗೋಪಿ ವಿಲಾಸ ಎನ್ನುವಂತಹ ಕೃತಿಯನ್ನು, ಪಂಡಿತ ಮಲ್ಲಿಕಾರ್ಜುನರವರು ಶಂಕರದಾಸಿಮಯ್ಯನ ಕತೆ ಎನ್ನುವಂತಹ ಕೃತಿಯನ್ನು ರಚಿಸಿದ್ದಾರೆ.
ಈ ರೀತಿ ಇವರ ಕಾಲದಲ್ಲಿ ರಚನೆಯಾದಂತಹ ಕೃತಿಗಳಿಂದ ಕನ್ನಡ ಸಾಹಿತ್ಯ ಶ್ರೀಮಂತಗೊಂಡಿತು ಅಂದರೆ ತಪ್ಪಾಗಲಾರದು. ಚಿಕ್ಕದೇವರಾಜ ಒಡೆಯರ ಆಸ್ಥಾನದ ಮತ್ತೊಬ್ಬ ಖ್ಯಾತ ಕವಿ ಷಡಾಕ್ಷರಿ. ಇವರು ರಾಜಶೇಖರ ವಿಲಾಸ, ಶಬರಿಶಂಕರ ವಿಲಾಸ ಮತ್ತು ಬಸವರಾಜ ವಿಜಯ ಎನ್ನುವಂತಹ ಕೃತಿಗಳನ್ನು ರಚಿಸಿದ್ದಾರೆ. ಮತ್ತು ಇದೇ ಕಾಲಕ್ಕೆ ಸೇರಿದಂತಹ ಅತ್ಯಂತ ಪ್ರಸಿದ್ಧ ಸ್ತ್ರೀ ಕವಿತ್ರಿ ಸಂಚಿ ಹೊನ್ನಮ್ಮ ಮತ್ತು ಶೃಂಗಾರಮ್ಮ ಎನ್ನುವಂತಹ ಇಬ್ಬರು ಕವಿತ್ರಿಗಳು ಇವರ ಆಸ್ಥಾನದಲ್ಲೇ ಇದ್ದರು, ಇವರ ಕಾಲಕ್ಕೆ ಸೇರಿದರು. ಸಂಚಿ ಹೊನ್ನಮ್ಮ ರಾಜನ ಸೇವಕಿಯಾಗಿದ್ದರಂತೆ. ಇವರು ಹದಿಬದೆಯ ಧರ್ಮ ಎನ್ನುವಂತಹ ಕೃತಿಯನ್ನು ರಚಿಸಿದ್ದಾರೆ. ಈ ಹದಿಬದೆಯ ಧರ್ಮ ಸ್ತ್ರೀಯರಿಗೆ ಪವಿತ್ರ ವ್ರತಧರ್ಮವನ್ನು ಆಚರಿಸೋದು ಹೇಗೆ ಅಂತ ಕೃತಿಯಲ್ಲಿ ಬರೆದಿದ್ದಾರೆ. ನಂತರ ಆಕೆಗೆ ಸರಸ ಸಾಹಿತ್ಯದ ವರದೇವತೆ ಎನ್ನುವಂತಹ ಬಿರುದು ಇತ್ತಂತೆ. ಈ ಕಾಲದ ಮತ್ತೊಬ್ಬ ಕವಿಯತ್ರಿ ಶೃಂಗಾರಮ್ಮ. ಇವಳು ಸಹ ಸಂಚಿ ಹೊನ್ನಮ್ಮನಿಗೆ ಸರಿಸಮಾನಾದವಳು ಅಂತಲೇ ಹೇಳ್ಬೋದು. ಇವಳು ಪದ್ಮಿನಿ ಕಲ್ಯಾಣ ಎನ್ನುವಂತಹ ಕೃತಿಯನ್ನು ರಚಿಸಿದಾಳೆ. ಈ ಒಂದು ಕೃತಿಯಲ್ಲಿ ಪದ್ಮಾವತಿ ಮತ್ತು ಶ್ರೀನಿವಾಸರ ಕಲ್ಯಾಣದ ಬಗ್ಗೆ ವರ್ಣನೆ ಇದೆ. ಇನ್ನು ಚಿಕ್ಕದೇವರಾಜ ಒಡೆಯರ ಕಾಲದ ಕಲೆ ವಾಸ್ತುಶಿಲ್ಪವನ್ನು ನಾವು ನೋಡೋದೇ ಆದರೆ, ಚಿಕ್ಕದೇವರಾಜ ಒಡೆಯರು ಅನೇಕ ದೇವಾಲಯಗಳನ್ನು ಮತ್ತು ಸ್ಮಾರಕಗಳನ್ನು ನಿರ್ಮಿಸಿ ನಾಡಿನ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ತನ್ನದೇ ಆದಂತಹ ಕೊಡುಗೆಯನ್ನು ನೀಡಿದ್ದಾರೆ. ಇವರು ಶ್ರೀರಂಗಪಟ್ಟಣದಲ್ಲಿ ವರಹಸ್ವಾಮಿ ದೇವಾಲಯವನ್ನು ನಿರ್ಮಿಸಿದರು. ಬೆಂಗಳೂರಿನಲ್ಲಿ ಒಂದು ಕೋಟೆಯನ್ನು ಮತ್ತು ಕೋಟೆ ವೆಂಕಟರಮಣ ದೇವಾಲಯವನ್ನು ಚಿಕ್ಕದೇವರಾಜ ಒಡೆಯರು ನಿರ್ಮಿಸಿದರು. ಮೈಸೂರಿನಲ್ಲಿ ಶ್ವೇತವರಾಹ ದೇವಾಲಯ, ವರಕೋಡಿಯಲ್ಲಿ ವರದರಾಜ ಮಂದಿರ, ಹರದನಹಳ್ಳಿಯ ಗೋಪಾಲಕೃಷ್ಣ ದೇವಾಲಯ ಹಾಗೂ ಗುಂಡ್ಲುಪೇಟೆಯ ಪರವಾಸು ದೇವಾಲಯವನ್ನು ಇವರ ಕಾಲದಲ್ಲಿಯೇ ನಿರ್ಮಿಸಲಾಯಿತು ಅಂತ ಹೇಳಲಾಗುತ್ತೆ. ನಂತರ ನೀರಾವರಿ ವಿಷಯಕ್ಕೆ ಬಂದಾಗ ಶ್ರವಣಬೆಳಗೊಳದಲ್ಲಿ ಒಂದು ಕೊಳ ಮತ್ತು ನೀರಾವರಿಯನ್ನು ಕಲ್ಪಿಸುವ ಉದ್ದೇಶದಿಂದ ಚಿಕ್ಕದೇವರಾಜ ಒಡೆಯರ ನಾಲೆ ಮತ್ತು ದೊಡ್ಡದೇವರಾಜ ನಾಲೆ ಎನ್ನುವಂತಹ ಎರಡು ಕಾಲುವೆಗಳನ್ನು, ನಾಲೆಗಳನ್ನು ಇವರ ಕಾಲದಲ್ಲಿ ನಿರ್ಮಾಣ ಮಾಡಿದರು. ಸೊ ವಿದ್ಯಾರ್ಥಿಗಳೇ, ಇವೆಲ್ಲವನ್ನೂ ಸಹ ನಾವು ಚಿಕ್ಕದೇವರಾಜ ಒಡೆಯರ ಆಡಳಿತಾತ್ಮಕ ಕೊಡುಗೆಗಳು ಅಥವಾ ಸಾಧನೆಗಳು ಅಂತ ಪರಿಗಣಿಸ್ಬೋದು. ವಿದ್ಯಾರ್ಥಿಗಳೇ, ನಾವು ಚಿಕ್ಕದೇವರಾಜ ಒಡೆಯರು, ಚಿಕ್ಕದೇವರಾಜ ಒಡೆಯರ ಸಾಧನೆಗಳನ್ನು ಕಲಿತಾ ಇದ್ವಿ. ಅದರಲ್ಲಿ ನಾವು ಇಲ್ಲಿಯವರೆಗೂ ಕಲಿತಂತಹ ವಿಷಯ ಒಂದು, ಚಿಕ್ಕದೇವರಾಜ ಒಡೆಯರ ಬಗ್ಗೆ ಪರಿಚಯ, ಚಿಕ್ಕದೇವರಾಜ ಒಡೆಯರ ಸಾಧನೆಗಳು. ಆ ಸಾಧನೆಗಳನ್ನು ಸೈನಿಕ ಸಾಧನೆಗಳು ಮತ್ತು ಆಡಳಿತಾತ್ಮಕ ಸಾಧನೆಗಳು ಅಂತ ಎರಡು ವಿಭಾಗಗಳು ಮಾಡಿಕೊಂಡ್ವಿ. ಅಷ್ಟೇ ಅಲ್ಲದೆ ಆ ಇತರೆ ಸುಧಾರಣೆಗಳು, ಆರ್ಥಿಕ ಸುಧಾರಣೆಗಳು, ಸಾಹಿತ್ಯಾಭಿವೃದ್ಧಿ, ಕಲೆ ಮತ್ತು ವಾಸ್ತುಶಿಲ್ಪ, ಇಷ್ಟು ಅಂಶಗಳನ್ನು ನಾವು ತಿಳ್ಕೊಂಡ್ವಿ. ಇದು 15 ಅಂಕಗಳ ಪ್ರಶ್ನೆ ವಿದ್ಯಾರ್ಥಿಗಳೇ. ಹಾಗಾಗಿ ತಾವು ಇದರ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ನಮಸ್ತೆ.